ನಮಸ್ಕಾರ, welcome to YOYO TV Kannada. ಹೆಂಡ, ಹಣ, ಐಶಾರಾಮಿ ಜೀವನ ಏನೆಲ್ಲ ಮಾಡಿಸುತ್ತೆ ಅನ್ನೋದಕ್ಕೆ ಇತ್ತೀಚಿನ ದರ್ಶನ್ ಪ್ರಕರಣವೇ ಸಾಕ್ಷಿ. ಹಾಗೆ ಇಲ್ಲೊಬ್ಬಳು ಕಲಾವಿದೆ ಐಶಾರಾಮಿ ಜೀವನಕ್ಕಾಗಿ ಅಡ್ಡದಾರಿ ಹಿಡಿದು ಇದೀಗ ಪೊಲೀಸರ ಫೈಲ್ನಲ್ಲಿ ತಮ್ಮ ಹೆಸರನ್ನ ನಮೂದಿಸಿಕೊಂಡಿದ್ದಾರೆ. ಸದ್ಯ ಪೊಲೀಸ್ ಈ ಮಹಾನ್ ಕಲಾವಿದೆಯನ್ನ ತಲಾಶ್ ಮಾಡುತ್ತಿದ್ದಾರೆ. ಯಾರಪ್ಪ ಅವಳು ಅಂತೀರಾ? ಈ ಬಿತ್ತರಬಿಲ್ಲಿ ಸ್ಟೋರಿ ಇಲ್ಲಿದೆ ನೋಡಿ. ಹೌದು, ಕನ್ನಡ ನ್ಯೂಸ್ ಚಾನೆಲ್ ಒಂದರಲ್ಲಿ ಸ್ಯಾಂಡಲ್ವುಡ್ ನಟಿಯೊಬ್ಬಳ ತಾಯಿಯಾಗುತ್ತಿರುವ ಸುದ್ದಿಯನ್ನ ಇಡೀ ಕರ್ನಾಟಕವೇ ಸಂಭ್ರಮಿಸುವ ಸುದ್ದಿ ಎಂದು ಓದಿ ಸೋಷಿಯಲ್ ಮೀಡಿಯಾದಲ್ಲಿ ನಗೆ ಪಾಟಲಾಗಿದ್ದ ದಿವ್ಯಾ ವಸಂತ್ ಇದೀಗ ಸುಲಿಗೆ ಪ್ರಕರಣ ಒಂದರಲ್ಲಿ ಸಿಕ್ಕಿಬಿದ್ದಿದ್ದು, ಹನಿ ಟ್ರ್ಯಾಪ್ ರೀತಿ ಮಾಡಿ ದುಡ್ಡು ವಸೂಲಿ ಮಾಡಲು ಟ್ರೈ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಸದ್ಯ ಪೊಲೀಸರು ಈಕೆಗಾಗಿ ಬಲೆ ಬೀಸಿದ್ದು ಸದ್ಯಕ್ಕೆ ನಾಪತ್ತೆಯಾಗಿದ್ದಾರೆ. ಕನ್ನಡದ ಸುದ್ದಿ ವಾಹಿನಿಯೊಂದರಲ್ಲಿ ನಿರೂಪಕಿಯಾಗಿ ಚಿತ್ರ ವಿಚಿತ್ರ ಹಾವಭಾವಗಳಿಂದಲೇ ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ ಆಗುತ್ತಿದ್ದ ದಿವ್ಯಾ ವಸಂತ್ ಅವರೀಗ ಹನಿ ಟ್ರ್ಯಾಪ್ ರೀತಿ ಮಾಡಿ ಸುಲಿಗೆಗೆ ಯತ್ನಿಸಿದರು ಎಂಬ ಆರೋಪ ಎದುರಿಸುತ್ತಿದ್ದಾರೆ. ಈ 6 ತಿಂಗಳ ಹಿಂದೆ ದಿವ್ಯಾ ವಸಂತ್ ಖಾಸಗಿ ಸುದ್ದಿ ವಾಹಿನಿಯಲ್ಲಿ ನಿರೂಪಕಿ ಸ್ಥಾನಕ್ಕೆ ರಾಜೀನಾಮೆ ನೀಡಿದರು. ಹೀಗಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಆಕ್ಟಿವ್ ಆಗಿದ್ದಲ್ಲದೆ ತಮ್ಮ ಐಶಾರಾಮಿ ಜೀವನ ಶೈಲಿ ನಡೆಸಲು ಕಳ್ಳ ದಾರಿ ಹಿಡಿದಿದ್ರೆ ಎನ್ನಲಾಗುತ್ತಿದೆ. ಗಿಚ್ಚಿ ಗಿಲಿಗಿಲಿ ಕಾರ್ಯಕ್ರಮದಲ್ಲಿ ಸ್ಪರ್ಧಿಸಿದ ನಂತರ ಯೂಟ್ಯೂಬ್ ಚಾನೆಲ್ ಅನ್ನು ಸಹ ಆರಂಭಿಸಿದ್ರು ದಿವ್ಯಾ ವಸಂತ. ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಹಾಗೂ ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂಪಾದನೆಯನ್ನ ಶುರು ಮಾಡಿಕೊಂಡಿದ್ರು. ಖಾಸಗಿ ಸುದ್ದಿ ವಾಹಿನಿಯಲ್ಲಿ ಆಕೆಗೆ 15,000 ರೂಪಾಯಿ ಸಂಬಳವಿತ್ತು. ಆದ್ರೆ ಯಾವಾಗ ದಿವ್ಯಾ ವಸಂತ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡಲು ಶುರು ಮಾಡಿದ್ರು, ಆಗ ಅವರ ವೈಯಕ್ತಿಕ ಜೀವನದ ಬಗ್ಗೆ ಹಲವು ವಿಡಿಯೋ ಸುದ್ದಿಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಲು ಶುರು ಮಾಡಿದವು. ಇನ್ನು ಐಶಾರಾಮಿ ಜೀವನಕ್ಕೆ ಮನಸೋತಿದ್ದ ದಿವ್ಯಾ ವಸಂತ ಸುಲಭವಾಗಿ ಹಣ ಸಂಪಾದಿಸಲು ಹೋಗಿ ಅಡ್ಡದಾರಿ ತುಳಿದು ಸಂಕಷ್ಟಕ್ಕೆ ತುತ್ತಾಗಿದ್ದಾಳೆ ಎಂದು ಪೊಲೀಸರು ಹೇಳುತ್ತಿದ್ದಾರೆ. ಕೆಲವು ಸ್ನೇಹಿತರ ಜೊತೆಗೂಡಿ ಸ್ಪಾ ಹಾಗೂ ಪ್ರತಿಷ್ಠಿತ ವೈದ್ಯರನ್ನ ವಂಚಿಸಿ ಸುಲಿಗೆ ಮಾಡಲು ಯತ್ನಿಸಿದ್ದ ಆರೋಪ ಇವರ ಮೇಲಿದೆಯಂತೆ. ಸುಮಾರು 72,000 ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಅನ್ನ ಹೊಂದಿರುವ ದಿವ್ಯಾ ವಸಂತ ಯಾವುದೇ ಬ್ರ್ಯಾಂಡ್ ಸಂಪರ್ಕಿಸಿದ್ರು ಅವರೊಟ್ಟಿಗೆ ಕೊಲಾಬ್ರೇಷನ್ ಮಾಡಿಕೊಳ್ಳುತ್ತಿದ್ರು. ರಿಯಾಲಿಟಿ ಶೋನಲ್ಲಿ ಅಲ್ಪ ಸ್ವಲ್ಪ ಇಂಥ ಕಾರ್ಯಗಳಿಂದ ತುಸು ಹಣ ಸೇರಿದ್ರು ತಮ್ಮ ಐಶಾರಾಮಿ ಬದುಕಿಗೆ ಸಾಕಾಗುತ್ತಿರಲಿಲ್ಲ. ಯೂಟ್ಯೂಬ್ ಕಾಮಿಡಿ ಸ್ಟಾರ್ಗಳ ಜೊತೆ ಸೇರಿಕೊಂಡು ಬಿದ್ರಿಬಿಲ್ಲಿ ಶೀರ್ಷಿಕೆ ಇರುವ ಕಿರುಚಿತ್ರದಲ್ಲಿ ದಿವ್ಯಾ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಇದೇ ದಾರಿಯಲ್ಲಿ ನಡೆದಿದ್ರೆ ಹಲವು ಅವಕಾಶಗಳು ಇವರನ್ನ ಹುಡುಕಿಕೊಂಡು ಬರುತ್ತಿದ್ದವು. ಆದರೆ ಬಣ್ಣದ ಬದುಕಿಗೆ ಕಟ್ಟುಬಿದ್ದು ಪೊಲೀಸರ ಅತಿಥಿಯಾಗುವ ಕಾಲ ಬಂದಿದೆ. ಒಟ್ಟಾರೆ ಪಟಪಟ ಮಾತನಾಡುವ ದಿವ್ಯಾ ವಸಂತ ಇನ್ಸ್ಟಾಗ್ರಾಮ್ ಖಾತೆ ನೋಡಿದ್ರೆ ಒಮ್ಮೆ ಹಾಕಿದ ಬಟ್ಟೆ ಮತ್ತೊಮ್ಮೆ ಹಾಕಿಲ್ಲ. ಐಷಾರಾಮಿ ಕಾರುಗಳ ಜೊತೆ ಪೋಸ್ಟ್ ಹಾಕಿದ್ದಾರೆ. ಬಡ ಕುಟುಂಬದಿಂದ ಬಂದ ಇವರಿಗೆ ಇಷ್ಟು ದುಡ್ಡು ಎಲ್ಲಿಂದ ಬರುತ್ತೆ ಎನ್ನುವುದೇ ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದ್ದು ಮಾತ್ರ ಸುಳ್ಳಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.